March 30. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ಮಾಡುವುದು ಅಥವಾ ಮಾಡದಿರುವುದು. ಸಿಂಡಿ ಹೆಸ್ ಕ್ಯಾಸ್ಪರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ರೋಮಾಪುರದವರಿಗೆ ಅಧ್ಯಾಯ 7 ವಚನ 15ರಿಂದ ವಚನ 20ರವರೆಗೆ. ಹೇಗೆಂದರೆ, ನಾನು ಮಾಡುವುದು ನನಗೇ ಗೊತ್ತಿಲ್ಲ. ಯಾವುದನ್ನು ಮಾಡಬೇಕೆಂದು ನಾನು ಇಚ್ಛಿಸುತ್ತೇನೋ ಅದನ್ನು ನಡೆಸದೆ ನನಗೆ ಅಸಹ್ಯವಾದದ್ದನ್ನು ಮಾಡುತ್ತೇನೆ. ಆದರೆ ನಾನು ಮಾಡುವಂಥದಕ್ಕೆ ನನ್ನ ಮನಸ್ಸು ಒಪ್ಪದಿದ್ದರೆ ಧರ್ಮಶಾಸ್ತ್ರವು ಉತ್ತಮವಾದದ್ದೆಂದು ಒಪ್ಪಿಕೊಂಡ ಹಾಗಾಯಿತು. ಹೀಗಿರಲಾಗಿ ಆ ಅಸಹ್ಯವಾದದ್ದನ್ನು ಮಾಡುವವನು ಇನ್ನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ ಅದನ್ನು ಮಾಡುತ್ತದೆ. ನನ್ನಲ್ಲಿ, ಅಂದರೆ ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನೂ ವಾಸವಾಗಿಲ್ಲವೆಂದು ನನಗೆ ತಿಳಿದದೆ. ಒಳ್ಳೆಯದನ್ನು ಮಾಡುವುದಕ್ಕೆ ನನಗೇನೋ ಮನಸ್ಸುಂಟು, ಆದರೆ ಅದನ್ನು ಮಾಡುವುದು ನನ್ನಿಂದಾಗದು. ನಾನು ಮೆಚ್ಚುವ ಒಳ್ಳೆಯ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯವನ್ನೇ ಮಾಡುವವನಾಗಿದ್ದೇನೆ. ಮಾಡಬಾರದೆನ್ನುವ ಕೆಲಸವನ್ನು ನಾನು ಮಾಡಿದರೆ ಅದನ್ನು ಮಾಡಿದವನು ಇನ್ನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ ಅದನ್ನು ಮಾಡಿತು. ಮುಖ್ಯ ವಚನ: ನಾನು ಮೆಚ್ಚುವ ಒಳ್ಳೆಯ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯವನ್ನೇ ಮಾಡುವವನಾಗಿದ್ದೇನೆ. ರೋಮಾಪುರದವರಿಗೆ ಅಧ್ಯಾಯ 7 ವಚನ 19. ನಾನು ಮಗುವಾಗಿದ್ದಾಗ ವಿಶ್ವಸಮರ ಎರಡರ ಕಾರ್ಯನಿರತ ಟ್ಯಾಂಕನ್ನು ನನ್ನ ಮನೆಯ ಸಮೀಪವಿರುವ ಉದ್ಯಾನವನದಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ವಾಹನದ ಮೇಲೆ ಹತ್ತುವ ಅಪಾಯದ ಬಗ್ಗೆ ಹಲವಾರು ಚಿಹ್ನೆಗಳು ಎಚ್ಚರಿಸಿದವು. ಆದರೆ ನನ್ನ ಒಂದೆರಡು ಸ್ನೇಹಿತರು ತಕ್ಷಣವೇ ಹರಸಾಹಸ ಮಾಡಿದರು. ನಮ್ಮಲ್ಲಿ ಕೆಲವರಿಗೆ ಅದು ಇಷ್ಟವಿರಲಿಲ್ಲ, ಆದರೆ ಅಂತಿಮವಾಗಿ ನಾವು ಅದನ್ನೇ ಮಾಡಿದೆವು. ಪೋಸ್ಟ್ ಮಾಡಿದ ಚಿಹ್ನೆಗಳನ್ನು ತೋರಿಸುತ್ತಾ ಒಬ್ಬ ಹುಡುಗ ನಿರಾಕರಿಸಿದನು. ಒಬ್ಬ ವಯಸ್ಕ ಸಮೀಪಿಸುತ್ತಿದ್ದಂತೆ ಇನ್ನೊಬ್ಬನು ಬೇಗನೆ ಕೆಳಗೆ ಹಾರಿದನು. ಮೋಜು ಮಾಡುವ ಶೋಧನೆಯ ನಿಯಮಗಳನ್ನು ಅನುಸರಿಸುವ ನಮ್ಮ ಬಯಕೆಯನ್ನು ಮೀರಿಸಿದನು. ನಮ್ಮೆಲ್ಲರೊಳಗೆ ಹದಿಹರೆಯದ ದಂಗೆಯ ಹೃದಯವಿದೆ. ಏನು ಮಾಡಬೇಕು ಅಥವಾ ಮಾಡಬಾರದು ಎಂದು ಹೇಳುವುದು ನಮಗೆ ಇಷ್ಟವಾಗುವುದಿಲ್ಲ.
ಆದರೂ ನಾವು ಯಾಕೋಬನಲ್ಲಿ ಓದುತ್ತೇವೆ, ಹೀಗಿರುವುದರಿಂದ ಒಳ್ಳೆಯದನ್ನು ಮಾಡಬೇಕೆಂದು ತಿಳಿದು ಅದನ್ನು ಮಾಡದೇ ಇರುವವನು ಪಾಪಕ್ಕೊಳಗಾಗಿದ್ದಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಅಪೊಸ್ತಲನಾದ ಪೌಲನು, ನಾನು ಮೆಚ್ಚುವ ಒಳ್ಳೆಯ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯವನ್ನೇ ಮಾಡುವವನಾಗಿದ್ದೇನೆ. ಮಾಡಬಾರದೆನ್ನುವ ಕೆಲಸವನ್ನು ನಾನು ಮಾಡಿದರೆ ಅದನ್ನು ಮಾಡಿದವನು ಇನ್ನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ ಅದನ್ನು ಮಾಡಿತು ಎಂದು ಅಪೊಸ್ತಲನಾದ ಪೌಲನು ಬರೆದಿದ್ದಾನೆ. ಯೇಸುವಿನಲ್ಲಿ ನಂಬಿಕೆಯುಳ್ಳವರಾಗಿ ಪಾಪದೊಂದಿಗಿನ ನಮ್ಮ ಹೋರಾಟದ ಬಗ್ಗೆ ನಾವು ಸಮಸ್ಯೆಯನ್ನು ಮಾಡಬಹುದು. ಆದರೆ ಆಗಾಗ್ಗೆ ನಾವು ಸರಿಯಾದದ್ದನ್ನು ಮಾಡಲು ನಮ್ಮ ಸ್ವಂತ ಶಕ್ತಿಯನ್ನು ಮಾತ್ರ ಅವಲಂಬಿಸುತ್ತೇವೆ. ಒಂದು ದಿನ ಈ ಜೀವಿತವು ಕೊನೆಗೊಂಡಾಗ ನಾವು ನಿಜವಾಗಿಯೂ ಪಾಪದ ಪ್ರಚೋದನೆಗಳಿಗೆ ಸಾಯುತ್ತೇವೆ. ಆದಾಗ್ಯೂ ಅಲ್ಲಿಯವರೆಗೆ ಪಾಪದ ಮೇಲೆ ಜಯ ಹೊಂದಿದಾತನ ಶಕ್ತಿಯನ್ನು ನಾವು ಅವಲಂಬಿಸಬಹುದು. ಯಾವ ಪಾಪಗಳು ನಿಮಗೆ ದೊಡ್ಡ ಹೋರಾಟವಾಗಿವೆ? ಅವುಗಳ ಭದ್ರಕೋಟೆಯನ್ನು ಜಯಿಸಲು ನೀವು ದೇವರ ಶಕ್ತಿಯನ್ನು ಹೇಗೆ ಅವಲಂಬಿಸಬಹುದು? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ದಯವಿಟ್ಟು ಸರಿಯಾದದ್ದನ್ನು ಆಯ್ಕೆ ಮಾಡಲು ನನಗೆ ಸಹಾಯ ಮಾಡಿರಿ. ನಿಮ್ಮ ಪರಿಪೂರ್ಣ ಗುಣ ಮತ್ತು ಪವಿತ್ರ ಮಾರ್ಗಗಳನ್ನು ಪ್ರತಿಬಿಂಬಿಸುವುದು ನನ್ನ ಹೃದಯದ ಬಯಕೆಯಾಗಿದೆ. ಆಮೇನ್.